Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಅಮೃತಾಂಜನ್ ಅನ್ನೋ ಒಂದು ಹೆಸರಿನ ಕಿರುಚಿತ್ರ ಹತ್ತತ್ರ 3-4 ವರ್ಷಗಳ ಹಿಂದೆ ಯಾವ ಲೆವೆಲ್ನಲ್ಲಿ ಸೌಂಡ್ ಮಾಡಿತ್ತು ಅಂತ ನಿಮ್ಗೆ ಗೊತ್ತೇ ಇದೆ. ಇದೀಗ ಅದೇ ತಂಡ ಸೇರಿಕೊಂಡು ಒಂದು ದೊಡ್ಡ ಸಿನಿಮಾವನ್ನಾಗಿ ಮಾಡಿ ಈ ಸಿನಿಮಾ ಜನವರಿ 30ಕ್ಕೆ ರಿಲೀಸ್ ಆಗೋ ಥರ ಪ್ಲ್ಯಾನ್ ಮಾಡಿಕೊಂಡು ಇದೀಗ ಬರ್ತಾ ಇದೆ. ಸೊ ಇವತ್ತು ಇಡೀ ಅಮೃತಾಂಜನ ಚಿತ್ರತಂಡ ನನ್ನ ಜೊತೆ ಇರುತ್ತೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೊದಲಿಗೆ ನಟಿ ಪಾಯಲ್ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತೀನಿ. ಹೇಗಿತ್ತು ಜರ್ನಿ, ಈ ಸಿನಿಮಾದ ಬಗ್ಗೆ ಅವರ ಅನಿಸಿಕೆಗಳೇನು ಅನ್ನೋದನ್ನು ಕೇಳಿ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ.
ಏನು ತೊಂದರೆ?
ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ಅಮೃತಾಂಜನ್ ಜರ್ನಿ ಬಗ್ಗೆ ಹೇಳೋದಾದ್ರೆ ಏನೆಲ್ಲ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅಮೃತಾಂಜನ್ ಅನ್ನೋದು ನನಗೆ ಒಂಥರ ಎಮೋಷ್ನಲಿ ಕನೆಕ್ಟೆಡ್. ಯಾಕಂದರೆ ಅದು ನನ್ನ ಫಸ್ಟ್ ಶಾರ್ಟ್ ಫಿಲಮ್.
ಹ್ಮ್
ಆ ಶಾರ್ಟ್ ಫಿಲಮ್ ಅಷ್ಟು ತುಂಬ ಚೆನ್ನಾಗಿ ರಿಸೀವ್ ಮಾಡಿದ್ರು. ಆಲ್ಮೋಸ್ಟ್ ಇವಾಗ 25 ಮಿಲಿಯನ್ ಆಗಿರಬೇಕು, ಅಷ್ಟು ಜನ ನೋಡಿ ಸಪೋರ್ಟ್ ಮಾಡಿದರು.
ಹ್ಮ್ ಹ್ಮ್
ಅದೇ ತಂಡ ಇವಾಗ ನಾವು ಸಿನಿಮಾ ಮಾಡಿದ್ದೀವಿ. ಇದೇ ಜಾನ್ವರಿ 30 ಬರ್ತಾ ಇದೆ.
ಹ್ಮ್
ನಿಮ್ಮೆಲ್ಲರ ಸಪೋರ್ಟ್ ಬೇಕು ಅಂತ ನಾನು ಕೇಳ್ಕೊತೀನಿ.
ಯಾಕೆ ಅದನ್ನ ದೊಡ್ಡ ಪರದೆಯ ಮೇಲೆ ತರಬೇಕು ಅಂತ ಹೇಳಿ ನಿಮ್ಮ ತಂಡ ಪ್ಲಾನ್ ಮಾಡ್ಕೊಳ್ತು ಅಂತ ಹೇಳಿ?
ಸೊ ತುಂಬ ಜನ ಕೇಳ್ತಾ ಇದ್ರು, ಇದೇ ಶಾರ್ಟ್ ಫಿಲಮ್ ಒಂದು ದೊಡ್ಡ ಸಿನಿಮಾ ಆಗಿದ್ರೆ ಚೆನ್ನಾಗಿರ್ತಿತ್ತು ಅಂತ.
ಹ್ಮ್ ಹ್ಮ್
ನಗ್ಸೋದು ತುಂಬ ಕಷ್ಟ ಅಂತಾರೆ. ಸೊ ನಮ್ಮ ಟೀಮ್ ತುಂಬ ಜನನ ನಗ್ಸಿದ್ದಾರೆ.
ಹ್ಮ್
ಇನ್ನೊಂದು ಪ್ರಯತ್ನ, ಒಂದು ಸ್ಟೆಪ್, ಒಂದು ಎಫರ್ಟ್ ಜಾಸ್ತಿ ಹಾಕಿ ಒಂದು ನಗ್ಸೋ ಪ್ರಯತ್ನ ನಾವು ಮಾಡಿದ್ದೀವಿ.
ಹ್ಮ್ ಹ್ಮ್
ಇದರಲ್ಲಿ ಬರೀ ಕಾಮಿಡಿ ಇಲ್ಲ, ಎಮೋಷನು ಇದೆ. ಸೊ ಎಲ್ಲರೂ ತಪ್ಪದೇ ಥಿಯೇಟ್ರಿಗೆ ಬಂದು 30 ಜಾನ್ ಫ್ಯಾಮ್ಲಿ ಸಮೇತ ಬಂದು ನೋಡಬೇಕು.
ಓಕೆ, ಯಾವೆಲ್ಲ ಅಂಶಗಳು ನಮ್ಮನ್ನ ಕಾಡಬಹುದು ಅಂತ, ನಗು ಇದೆ ಅಂತ ಹೇಳಿದ್ರಿ, ಅದು ಬಿಟ್ಟರೆ ಯಾವೆಲ್ಲ ಅಂಶಗಳು ಕಾಡಬಹುದು ಅಂತ ಹೇಳಿ?
ಹಾಂ, ಒಂದು ಫಾದರ್ ಸನ್ ಸೆಂಟಿಮೆಂಟ್ ಇದೆ, ಅದು ಕನೆಕ್ಟ್ ಆಗುತ್ತೆ.
ಹ್ಮ್
ಆಮೇಲೆ ಅಮ್ಮನ ಪ್ರೀತಿ, ತಂದೆ ಪ್ರೀತಿ ಮಕ್ಕಳಿಗೆ ಹೆಂಗಿರುತ್ತೆ ಅನ್ನೋದೊಂದು ಇದೆ. ಸೊ ಅದು ಡೆಫಿನೆಟ್ಲಿ ಎಲ್ಲರಿಗೂ ತುಂಬ ಟಚ್ ಆಗುತ್ತೆ.
ಹ್ಮ್
ಕಾಮಿಡಿ ಇಷ್ಟು ದಿನ ಕಾಮಿಡಿ ಮಾಡ್ತಾ ಬರ್ತಿದ್ವಿ, ಬಟ್ ಕಾಮಿಡಿ ಜೊತೆಗೆ ಒಂದು ಫ್ಯಾಮ್ಲಿ, ಒಂದು ಎಮೋಷನ್ ಟಚ್ ಇದೆ, ಅದಿದೆ ಅಂತ ಹೇಳ್ತೀನಿ.
ಹ್ಮ್ ನಿಮ್ಮ ತಂಡದ ಬಗ್ಗೆ ಹೇಳೋದಾದ್ರೆ, ನಿಮ್ಮ ತಂಡದ ಪರಿಚಯ ಮಾಡಿ.
ನಮ್ಮ ಡೈರೆಕ್ಟರ್ ಜ್ಯೋತಿರಾವ್ ಮೋಹಿತ್ ಸರ್, ಅವರೇ ಫಸ್ಟ್ ಅಮೃತಾಂಜನ್ ಶಾರ್ಟ್ ಫಿಲಮ್ ಬರೆದಿದ್ದು.
ಹ್ಮ್
ಆಮೇಲೆ ನಮ್ಮ ತಂಡದಲ್ಲಿ ಕಾರ್ತಿಕ್, ಸುಧಾಕರ್, ಗೌರವ್, ಭವ್ಯ, ಪಲ್ಲವಿ ಇವರೆಲ್ಲ ಇದ್ದೀವಿ.
ಹ್ಮ್ ಹ್ಮ್
ಸೊ ಅದೇ ಶಾರ್ಟ್ ಫಿಲಮ್ ಅಲ್ಲಿ ಅವರೆಲ್ಲ ಪರಿಚಯ ಆಗಿದೆ ನನಗೆ ಶಾರ್ಟ್ ಫಿಲಮ್ ಥ್ರೂ.
ಹ್ಮ್
ಸೊ ಅದು ಟೀಮ್ ಹೆಂಗೆ ಬಿಲ್ಡ್ ಆಯ್ತು ಅಂದರೆ, ಎಲ್ಲ ಪ್ರತಿ ಶಾರ್ಟ್ ಫಿಲಮ್ಗೂ ನಾವೇ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್
ಸೊ ಒಂದು ಒಳ್ಳೆ ಟೀಮಾಗಿ ಫಾರ್ಮ್ ಆದ್ವಿ.
ಓಕೆ, ನಿಮ್ಮ ಪರಿಚಯ ಹೇಳೋದಾದ್ರೆ?
ನನ್ನ ಫುಲ್ ಹೆಸರು payal chengappa. ನನ್ನ native ಬಂದು ಕೂರ್ಗ್, ಗೋಣಿಕೊಪ್ಪ ಪಕ್ಕ.
ಹ್ಮ್
ನಾ ಓದಿದೆಲ್ಲ ಬ್ಯಾಂಗ್ಳೂರೇ, ಇಂಜಿನಿಯರಿಂಗ್ ಮುಗಿಸಿದ್ದೀನಿ.
ಹ್ಮ್
ಈ ಸಿನಿಮಾದಲ್ಲಿ ಮಾಡಬೇಕು ಅಂತ ತುಂಬ ಇತ್ತು, ಸಿನಿಮಾದಲ್ಲಿ ಏನಾದರೂ ಒಂದು ಹೆಸರು ಮಾಡಬೇಕು ಅಂತ ತುಂಬ ಇತ್ತು.
ಹ್ಮ್ ಹ್ಮ್
ನಾನು ಇಂಜಿನಿಯರಿಂಗ್ ಮಾಡ್ತಿದ್ದಾಗ ನಾನು ಅಮೃತಾಂಜನ್ ಶಾರ್ಟ್ ಫಿಲಮ್ ಫಸ್ಟ್ ಆಚೆ ಬಂದಿದ್ದು.
ಹ್ಮ್.
ಅದು ಆಮೇಲೆ ಇಂಜಿನಿಯರಿಂಗ್ ಮುಗಿಸಿ ಮೂವಿ ಆಫರೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್.
ಸೊ ಹಾಗೆ ಮಾಡ್ತಾ ಮಾಡ್ತಾ ಚಿಕ್ಕ ಚಿಕ್ಕ ಹೆಜ್ಜೆ ಇಟ್ಕೊಂಡು ಈಗ ಒಂದು ಸಿನಿಮಾ ಆಗಿದೆ.
ಹ್ಮ್.
ತೆಲುಗು ಮೂವಿ ನಡೀತಾ ಇದೆ ಒಂದು ಆಲ್ರೆಡಿ ರಿಲೀಸ್ ಆಯಿತು.
ಹ್ಮ್. ಹ್ಮ್.
ಈಗ ಇನ್ನೊಂದು ತೆಲುಗು ಮೂವಿ ನಡೀತಿದೆ. ಆ್ಯಂಡ್ ಹಾಟ್ಸ್ಟಾರಿಗೆ ಒಂದು ವೆಬ್ ಸೀರೀಸ್ ಮಾಡಿದ್ದೆ ತೆಲುಗು.
ಹ್ಮ್.
ಅದು 5 ಲ್ಯಾಂಗ್ವೇಜಲ್ಲೂ ರಿಲೀಸ್ ಆಗಿದೆ ಇವಾಗ. ಕನ್ನಡ, ತಮಿಳ್, ಮಲಯಾಳಂ, ಹಿಂದಿಯಲ್ಲೆಲ್ಲ ಆಗಿದೆ, ರ್ಯಾಂಬೋ ಇನ್ ಲವ್ ಅಂತ.
ಹ್ಮ್. ಹ್ಮ್.
ಈಗ ಇನ್ನೊಂದು ZEE5ಗೆ ಒಂದು ವೆಬ್ ಸೀರೀಸ್ ಮಾಡ್ತಾ ಇದ್ದೀನಿ, Kannada original Kannada web series.
Okay, Amrutanjan ನಾವು ಏನೇನು ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ಹೇಳಿ?
ಅದು ಒಂದು ಅಂದರೆ ಫಸ್ಟ್ ಹಾಫ್ ಒಂದು ಒಂಥರ ಯೂತ್ ಕಂಟೆಂಟ್ ಥರ ಇದೆ. ಫ್ರೆಂಡ್ಸ್ ಎಲ್ಲ ಹೋಗಿ ನೋಡ್ಬೋದು. ಒಂದು ಕಾಲೇಜ್ ಫನ್ ಇದೆ.
ಹ್ಮ್. ಹ್ಮ್.
ಕಾಲೇಜಲ್ಲಿ ಕಾಲೇಜ್ ಲೈಫ್ನ ಒಂದ್ಸಲಿ ಫ್ಲ್ಯಾಶ್ ಬ್ಯಾಕ್ ಥರ, ಅಂದರೆ ರೀವಿಸಿಟ್ ಮಾಡ್ದಂಗೆ ಅನಿಸುತ್ತೆ ಎಲ್ಲರಿಗೂ.
ಹ್ಮ್.
ಲೈಫಲ್ಲಿ ಎಲ್ಲರೂ ಫ್ರೆಂಡ್ಸ್ ಈ ತರಲೆ ಎಲ್ಲ ಮಾಡಿರ್ತಾರಲ್ಲ, ಸೊ ಅದಿದೆ.
ಹ್ಮ್. ಹ್ಮ್.
ಆಮೇಲೆ ಹೋಗ್ತಾ ಹೋಗ್ತಾ ನೆಕ್ಸ್ಟ್ ಗರ್ಲ್ ಫ್ರೆಂಡ್ ಅಂತ ಇರ್ತಾರೆ.
ಹ್ಮ್.
ಸೊ ಅವ್ರ ಜೊತೆ ಜರ್ನಿ ಹೆಂಗಿದೆ ಅಂತ, ಆಮೇಲೆ ಫ್ಯಾಮ್ಲಿ ಜೊತೆ ಹೆಂಗೆ ಅಂತ.
ಹ್ಮ್. ಹ್ಮ್. ಹ್ಮ್.
ಸೊ ಎವ್ರಿಥಿಂಗ್ ಎಲ್ಲ ಇದೆ.
ಹ್ಮ್.
ಫ್ರೆಂಡ್ಸ್, ಗರ್ಲ್ ಫ್ರೆಂಡ್, ಫ್ಯಾಮ್ಲಿ ಜೊತೆ ಎಲ್ಲ ಇದೆ.
ಹ್ಮ್. ಕಿರುಚಿತ್ರ ಒಂಥರ ಬೇರೆ ಥರ, ದೊಡ್ಡ ಪರದೆ ಅಂದಾಗ ಒಂಥರ ಬೇರೆ ಥರ ಇರುತ್ತೆ.
ಹೌದು,
ಹೇಗಿದೆ ನಿಮಗೆ ದೊಡ್ಡ ಪರದೆ ಎಂಟ್ರಿ ಕೊಟ್ಟ ಬಳಿಕ ಅಂತ ಹೇಳಿ ಬಣ್ಣದ ಬದುಕು?
ಅದೇ ಈಗಿನ್ನ ಎಂಟ್ರಿ ಕೊಡಬೇಕು ದೊಡ್ಡ ಸಿನಿಮಾಗೆ.
ಹ್ಮ್. ಹ್ಮ್.
ಸೇಮ್ ಟೀಮ್ ಜೊತೆ ವರ್ಕ್ ಮಾಡೋದ್ರಿಂದ ಅಂದರೆ ಅಷ್ಟು ನಂಬರ್ ಆಫ್ ಪೀಪಲ್ ಜಾಸ್ತಿ ಇರ್ತಾರೆ, ವರ್ಕಿಂಗ್ ಸ್ಟೈಲ್ ಸ್ವಲ್ಪ ಬೇರೆ ಇರುತ್ತೆ.
ಹ್ಮ್.
ಅದು ಬಿಟ್ಟರೆ ಅದೇ ಇವಾಗ ನೋಡಬೇಕು 30th Jan ಅವರ ರೆಸ್ಪಾನ್ಸ್.
ಓಕೆ, ಯಾಕೆ ಅಭಿಮಾನಿಗಳಿಗೆ, ಸಿನಿಮಾಭಿಮಾನಿಗಳಿಗೆ ನಿಮ್ಮ ಕಡೆಯಿಂದ ಪ್ರೀತಿಯಿಂದ ಕರೆಯೋದಾದ್ರೆ ಹೇಗೆ ಕರೀತಾರೆ? ಥಿಯೇಟರ್ಗೆ ಬಂದು ನೋಡಿ ಅಂತ ಹೇಳೋದೇನು?
ಥಿಯೇಟ್ರಿಗೆ ಆಲ್ರೆಡಿ ಕೇಳೋಕ್ಕೂ ಮುಂಚೆನೇ ಅಷ್ಟು ಪ್ರೀತಿ ತೋರಿಸಿದ್ದೀರಾ ನಮ್ಮ ತಂಡದ ಮೇಲೆ, ನನ್ನ ಮೇಲೆ. ನಾನು ಯಾರು ಅಂತ ಯಾರಿಗೂ ಗೊತ್ತಿರಲಿಲ್ಲ, ಶಾರ್ಟ್ ಫಿಲಮ್ ಮೂಲಕ ಗೊತ್ತಾಗಿದ್ದು.
ಹ್ಮ್. ಹ್ಮ್.
ಸೊ ಆ ಕಾನ್ಫಿಡೆನ್ಸ್ ಇದೆ, ಒಳ್ಳೆ ಕಂಟೆಂಟ್ ಇದ್ದರೆ ತಂಡ ಅಂದರೆ ಸಪೋರ್ಟ್ ಮಾಡ್ತಾರೆ ಇಡೀ ತಂಡಕ್ಕೆ ಅಂತ.
ಹ್ಮ್.
ಸೊ ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡಿ ಇದೇ January 30th Amrutanjan ಥಿಯೇಟರ್ಸ್ಗೆ ಬರ್ತಾಯಿದೆ. ದೊಡ್ಡ ಸಿನಿಮಾಗೆ, ಶಾರ್ಟ್ ಫಿಲಮ್ ಅಲ್ಲ, ದೊಡ್ಡ ಸಿನಿಮಾಗೆ ಬರ್ತಿದೆ.
ಹ್ಮ್.
ನಾನು ಜಾಸ್ತಿ ಕೇಳ್ಕೊಳ್ಳಲ್ಲ, ಯಾಕಂದರೆ ಆಲ್ರೆಡಿ ಅವರು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಪ್ರತಿ ಶಾರ್ಟ್ ಫಿಲಮು ಎಲ್ಲ ಮಿಲಿಯನೇ ಹೋಗಿರೋದು, ಎಲ್ಲ ಅವರ ಪ್ರೀತಿ, ಕಂಟೆಂಟ್ ಇಷ್ಟ ಆಗಿ.
ಹ್ಮ್.
ನಮ್ಮ ಕಂಟೆಂಟ್ ನಿಮಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಒಂದು ಅದೇ ಪ್ರಯತ್ನ ಮಾಡಿದ್ದೀವಿ, ಅದೇ ಎಫರ್ಟ್ ಹಾಕಿದ್ದೀವಿ, ಅದಕ್ಕಿಂತ ಜಾಸ್ತಿ 10% ಜಾಸ್ತಿ ಎಫರ್ಟ್ ಹಾಕಿದ್ದೀವಿ.
ಹ್ಮ್.
ನಗ್ಸೋಕ್ಕೆ ಇನ್ನಷ್ಟು ಪ್ರಯತ್ನ ಮಾಡಿದ್ದೀವಿ. ಆ್ಯಂಡ್ ಎಮೋಷನು ಇದೆ. ನೀವು ಒಂದು ಒಳ್ಳೆ ಖುಷಿಯಾಗಿ ನೋಡಿಬಿಟ್ಟು ಒಂದು ಲೈಫಲ್ಲಿ ನೆನ್ಪಿಟ್ಕೊಳ್ಳೋಂಥ ಸಿನಿಮಾ ಅಂತ ಆಗುತ್ತೆ ಅಂತ ಅಂತೀನಿ.
ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಹೇಗಿದೆ ಇಂಡಸ್ಟ್ರಿಗೆ ಬಂದು?
ತುಂಬ ಇದೆ, ಅಪ್ಪ ಅಮ್ಮ ತುಂಬ ಸಪೋರ್ಟ್ ಮಾಡ್ತಾರೆ ನನಗೆ.
ಹ್ಮ್.
ಇಲ್ಲಿ ಇವತ್ತು ಕೂತ್ಕೊಂಡು ನಾನು ಇಷ್ಟು ಓದಿದ್ದೇ ಇಂಜಿನಿಯರಿಂಗು, ಮಾಡ್ತಿರೋದೇ ಏನೋ, ಅದಕ್ಕೆ ಅವ್ರಿಗೆ ನಾನು ಮಮ್ಮಿ ಡ್ಯಾಡಿಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್. ಹೆಚ್ಚು ಮಂದಿ ಇಂಜಿನಿಯರ್ಸ್ ಎಲ್ಲ ಬಂದು ಇಂಡಸ್ಟ್ರಿಗೆ, ಅದು ಯಾಕೆ ಆ ಥರ ಒಲವಾಗುತ್ತೆ ಅಂತ ಹೇಳಿ?
ಅದು ನನಗೂ ಗೊತ್ತಿಲ್ಲ, ಸಿನಿಮಾ ಅಂದ್ರೇ ಹಾಗೆ ಅನಿಸುತ್ತೆ.
ಹ್ಮ್. ಹ್ಮ್. ಹ್ಮ್.
So ಹಾಂ.
ಡೈರೆಕ್ಟ್ರ್ ಬಗ್ಗೆ ಹೇಳೋದಾದರೆ, ಅವ್ರ ವರ್ಕ್ ಬಗ್ಗೆ ಹೇಳೋದಾದರೆ?
ಅವರು ತುಂಬ ಚೆನ್ನಾಗಿ, ಅಂದರೆ ನಮ್ಮನ್ನ ಟ್ರೈನ್ ಮಾಡೋದಾಗಲಿ, ಮೋಲ್ಡ್ ಮಾಡೋದಾಗಲಿ ತುಂಬ ಚೆನ್ನಾಗಿ ಮಾಡಿದ್ರು.
ಹ್ಞೂ.
ಒಂದೊಂದು ಪಾತ್ರನೂ ತುಂಬ ವಿಭಿನ್ನತೆ ಇದೆ, ಡಿಫ್ರೆಂಟಾಗಿ ಒಬ್ಬೊಬ್ರಿಗೂ ಒಂದೊಂದು ಥರ ಆ್ಯಕ್ಟ್ ಮಾಡಿಸಿದ್ದಾರೆ. ಇವಾಗ ಗೌರವ್ ಆಗಲಿ, ಕಾರ್ತಿಕ್ ಆಗಲಿ, ನನಗಾಗಲಿ, ಎಲ್ಲರಿಗೂ ಅವ್ರವ್ರ ಕ್ಯಾರೆಕ್ಟ್ರ್ ಅದನ್ನ ನೋಡಿದ್ರೆ, ಓ ಈ ಕ್ಯಾರೆಕ್ಟ್ರ್ ಹೀಗೆ ಬಿಹೇವ್ ಮಾಡೋದು, ಹೀಗೆ ಮಾತಾಡೋದು ಅನ್ನೋ ಥರ ಅಷ್ಟು ತಿದ್ದಿ ಕರೆಕ್ಟ್ ಮಾಡಿದ್ದಾರೆ.
ಹ್ಞೂ. ಹ್ಞೂ.
ಅದಕ್ಕೆ ಥ್ಯಾಂಕ್ಫುಲ್ ಆಗಿದ್ದೀನಿ ನಾನು ನಮ್ಮ ಸರ್ಗೆ.
ಎಸ್, ಕೊನೆಯದಾಗಿ ಏನಾದ್ರು ಹೇಳೋದಿದ್ರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ.
Thank you so much ನಮಗೆ ಅಷ್ಟು ಸಪೋರ್ಟ್ ಮಾಡಿದ್ದಕ್ಕೆ. ಇನ್ನೊಂದು ದೊಡ್ಡ ಪ್ರಯತ್ನ ಮಾಡಿದ್ದೀವಿ, ಅದಕ್ಕೆ ನಿಮ್ಮ ದೊಡ್ಡ ಸಪೋರ್ಟ್ ಬೇಕು, ಪ್ರೀತಿ ಆಶೀರ್ವಾದ ಬೇಕು. ಸೊ ಎಲ್ಲರೂ ನೋಡಿ, 100% ನಿಮ್ಗೆ ಇಷ್ಟ ಆಗುತ್ತೆ. ಒಂದು ಪ್ರಯತ್ನ ಮಾಡಿ, ಬಂದು ನೋಡಿ, ನಮ್ಮನ್ನ ಸಪೋರ್ಟ್ ಮಾಡಿ.
Yes, thank you so much and all the best ನಿಮಗೆ.
Thank you so much. Thank you.
Thank you.